Migraine ಯಾಕೆ ಬರುತ್ತೆ ಅಂತ ಹೇಳಿದ್ರೆ ಇದು ಪಿತ್ತ ವಿಕಾರದಿಂದ ಬರ್ತದೆ ಅಂತ ಹೇಳಿ ayurveda ಶಾಸ್ತ್ರದಲ್ಲಿ ಹೇಳಲಾಗ್ತದೆ. ಅಸಿಡಿಟಿ, ಗ್ಯಾಸ್ಟ್ರಿಕ್ ಹೆಚ್ಚಾಯ್ತು ಅಂತ ಹೇಳಿದ್ರೆ ಆಲೋಚಕ ಪಿತ್ತ ಹೆಚ್ಚಿಗೆ ಆಗೇ ಆಗುತ್ತೆ. ಸರಿಯಾಗಿ ಲಕ್ಷಣಗಳ ಒಂದು ವ್ಯವಸ್ಥೆಯಲ್ಲಿ ಸರಿಯಾಗಿ ತಿಳ್ಕೊಂಡು migraine ಸಮಸ್ಯೆಗೆ ನಾವು ಪರಿಪೂರ್ಣವಾಗಿ ಲೈಫ್ ಟೈಮ್ ಸೊಲ್ಯೂಷನ್ ಕಂಡುಕೊಳ್ಬಹುದು. ಪೇನ್ ಕಿಲ್ಲರ್ ಔಷಧಿನ ತಿಂದು ತಿಂದು ಬಹಳ ಅಡ್ಡ ಪರಿಣಾಮಗಳಾಗ್ತವೆ. ಡೈಜೆಸ್ಟಿವ್ ಎಂಜೈಮ್ಸ್ಗಳು, ಆ ಒಂದು ಜೀರ್ಣಾಂಗ ಒಂದು ಶಕ್ತಿ, ಜಠರಾಗ್ನಿ ಏನಾಗಿರುತ್ತೆ ಮಂದಾಗಿರುತ್ತೆ, ಅದರಿಂದ ಹೈಪೋ ಅಸಿಡಿಟಿ ಬರ್ತದೆ. ಮೂಲವಾಗಿ ಅಸಿಡಿಟಿ ಕಾರಣ ಆಗಿರ್ತದೆ. ಆ ಅಸಿಡಿಟಿ ನಿವಾರಣೆ ಮಾಡ್ಕೊಳ್ಳಿಕ್ಕೆ ನೀವು ನೀರನ್ನ ಕುಡಿದು ತಾವು ಏನ್ ಮಾಡ್ಬೇಕಂದ್ರೆ ವಾಮಿಟಿಂಗ್ ಮಾಡ್ಕೋಬೇಕು. ಇದರಿಂದ ತಲೆನೋವಿನ ಸಮಸ್ಯೆಗೆ ನೀವು ಪರಿಹಾರ ಕಂಡುಕೊಳ್ಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ migraine headache ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ನೋಡೋಣ. migraine ಯಾಕೆ ಬರುತ್ತೆ ಅಂತ ಹೇಳಿದ್ರೆ ಇದು ಪಿತ್ತ ವಿಕಾರದಿಂದ ಬರ್ತದೆ ಅಂತ ಹೇಳಿ ayurveda ಶಾಸ್ತ್ರದಲ್ಲಿ ಹೇಳಲಾಗ್ತದೆ. migraine ಮುಖ್ಯವಾಗಿ ನಮ್ಮ ಶರೀರದಲ್ಲಿ ಈ ಪಿತ್ತ, ಅದರಲ್ಲೂ ಕೂಡ ಆಲೋಚಕ ಪಿತ್ತ ಮತ್ತು ಪಾಚಕ ಪಿತ್ತದ ವಿಕಾರದಿಂದಾಗಿ ಈ ಸಮಸ್ಯೆ ಹೆಚ್ಚಾಗಿ ಬರ್ತದೆ. ಅಸಿಡಿಟಿ, ಗ್ಯಾಸ್ಟ್ರಿಕ್ ಹೆಚ್ಚಾಯಿತು ಅಂತ ಹೇಳಿದ್ರೆ ಆಲೋಚಕ ಪಿತ್ತ ಹೆಚ್ಚಿಗೆ ಆಗೇ ಆಗುತ್ತೆ. ಅದಕ್ಕೆ ನಮ್ಮ ಹೊಟ್ಟೆ ನ್ಯೂಟ್ರಲ್ ಆಗಿರಬೇಕು, ಪಿ ಹೆಚ್ ವ್ಯಾಲ್ಯೂ ಬ್ಯಾಲೆನ್ಸ್ ಆಗಿರಬೇಕು. ಆ ಒಂದು ಕಾರಣವನ್ನ ನಾವು ಸರಿಯಾಗಿ ಲಕ್ಷಣಗಳ ಒಂದು ವ್ಯವಸ್ಥೆಯಲ್ಲಿ ಸರಿಯಾಗಿ ತಿಳ್ಕೊಂಡು ಆ ಒಂದು ಸಮಸ್ಯೆಗೆ ಪರಿಪೂರ್ಣ ಪರಿಹಾರವನ್ನು ಕಂಡುಕೊಂಡ್ರೆ migraine ಸಮಸ್ಯೆಗೆ ನಾವು ಪರಿಪೂರ್ಣವಾಗಿ ಲೈಫ್ ಟೈಮ್ ಸೊಲ್ಯೂಷನ್ ಕಂಡುಕೊಳ್ಬೋದು. ಇಲ್ಲಾಂದ್ರೆ ಅದಕ್ಕೆ ಪೇನ್ ಕಿಲ್ಲರ್ ಔಷಧಿನ ತಿಂದು ತಿಂದು ಭಾಳ ಅಡ್ಡ ಪರಿಣಾಮಗಳಾಗ್ತವೆ. ಕಿಡ್ನಿಗೆ ತೊಂದರೆ ಆಗ್ತದೆ, ಲಿವರಿಗೆ ಭಾಳ ತೊಂದರೆ ಆಗ್ತದೆ. ಲಿವರ್ ಐದುನೂರಕ್ಕೂ ಹೆಚ್ಚು ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಒಂದು ಪ್ರಮುಖ ಅಂಗ. ಪೇನ್ ಕಿಲ್ಲರ್ ಔಷಧಿ ತಿಂದು ತಿಂದು ಲಿವರ್ ಫೇಲ್ ಆಯಿತು ಅಂದರೆ, ಕಿಡ್ನಿಗೆ ತೊಂದರೆ ಆಯ್ತು ಅಂದರೆ ಜೀವನನೇ ನರಕ ಆಗ್ತದೆ. ಅದಕ್ಕೆ ಈ ಒಂದು migraine ಸಮಸ್ಯೆಯನ್ನ ನೀವು ಸರಿಪಡಿಸ್ಕೊಳ್ಳಿಕ್ಕೆ ಪೇನ್ ಕಿಲ್ಲರ್ ಔಷಧಿಗಳನ್ನ ಸೇವನೆ ಮಾಡೋದು ಯಾವತ್ತೂ ನೀವು ಭಾಳ ಡೇಂಜರಸ್ ಅಂತಕ್ಕಂಥ ವಿಚಾರವನ್ನು ತಿಳ್ಕೊಬೇಕು. ಅದಕ್ಕಾಗಿ ಪರಿಪೂರ್ಣವಾಗಿ ಆ ರೋಗವನ್ನು, ರೂಟ್ ಕಾಸನ್ನು ಸರಿಯಾಗಿ ತಿಳ್ಕೊಂಡು ಪರಿಪೂರ್ಣ ಪರಿಹಾರವನ್ನು ಕಂಡುಕೊಳ್ಳೋದು ಹೇಗೆ ಅಂತಕ್ಕಂಥದ್ದು ನೋಡೋಣ. ಈ ಒಂದು ಸಮಸ್ಯೆ ಪಿತ್ತಜನ್ಯವಾಗಿ ಬರೋದ್ರಿಂದ ಪ್ರತಿದಿನ ಬೆಳಗ್ಗೆ ಒಂದು ಲೀಟರ್ನಷ್ಟು ನೀರನ್ನು ಕುಡಿದು ತಾವು ಏನು ಮಾಡ್ಬೇಕಂದ್ರೆ ವಾಮಿಟಿಂಗ್ ಮಾಡ್ಕೋಬೇಕು. ಅದರಲ್ಲಿ ಸ್ವಲ್ಪ ಸೈಂಧವ ಲವಣವನ್ನು ಹಾಕಬೇಕು. ಒಂದು ಒಂದು ಒಂದೂವರೆ ಲೀಟರ್ ನೀರು ಕುಡೀರಿ. ಒಂದು ಬಾರಿಗೆ ಅರ್ಧ ಲೀಟರ್ವರೆಗೂ ಕುಡಿದು ನೀವು ಮೂರು ಸಲ ಒಂದು ಅರ್ಧ ಅರ್ಧ ಲೀಟರ್ ಮೂರು ಸಲ ಕುಡಿದು ಮೂರು ಬಾರಿ ವಾಮಿಟ್ ಮಾಡ್ಕೊಳ್ಳೋದ್ರಿಂದ ಪಿತ್ತ ಸಂಪೂರ್ಣವಾಗಿ ಹೊರಗಡೆ ಬರ್ತದೆ, ಹೊಟ್ಟೆ ನ್ಯೂಟ್ರಲ್ ಆಗುತ್ತೆ. ಇದರಿಂದ ತಲೆನೋವಿನ ಸಮಸ್ಯೆಗೆ ನೀವು ಪರಿಹಾರ ಕಂಡುಕೊಳ್ಬೋದು. ವಮನ ಇದು ಊರ್ಧ್ವ ರೋಗಗಳ ನಿವಾರಣೆಗೆ ಮೂಲ ಪರಿಹಾರ ಅಂಥೇಳಿ ayurveda ಶಾಸ್ತ್ರದಲ್ಲಿ ಉಲ್ಲೇಖವನ್ನು ನಾವು ಕಾಣಬಹುದು. ಇದಕ್ಕೆ ಆಗಿಲ್ಲ ಅಂದ್ರೆ ಕ್ಲಾಸಿಕಲ್ ವಮನ ಮಾಡ್ತದೆ ಆಯುರ್ವೇದದಲ್ಲಿ. ದೀಪನ, ಪಾಚನ ಮತ್ತೆ ಸ್ನೇಹಪಾನ, ಸ್ನೇಹನ, ಸ್ವೇದನ ಪ್ರಧಾನ ಕರ್ಮವಾಗಿರ್ತಕ್ಕಂಥ ವಮನವನ್ನ ಅಲ್ಲಿ ಮಾಡ್ತಾರೆ. ಮೊದಲು ಸೈಂಧವ ಜಲದ ವಮನವನ್ನು ನೀವು ಮಾಡ್ಕೊಳ್ಳಿ. ಅದಕ್ಕೆ ಸರಿಯಾಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಕ್ಲಾಸಿಕಲ್ ಪಂಚಕರ್ಮದಲ್ಲಿ ವಮನ ಚಿಕಿತ್ಸೆಯನ್ನು ತೆಗೆದುಕೊಳ್ಳಬಹುದು. ಆಮೇಲೆ ಮನೆಯಲ್ಲೇನೆ ನೀವು ನಸ್ಯ ಕರ್ಮವನ್ನು ಮಾಡ್ಕೊಳ್ಳೋದ್ರ ಮೂಲಕ migraine ಸರಿ ಮಾಡ್ಕೊಳ್ಬೋದು. ಅದೇನು ಅಂತ ಹೇಳಿದ್ರೆ ಈ ತುಂಬೆ ಸೊಪ್ಪು, ಆ ತುಂಬೆ ಸೊಪ್ಪಿನ ರಸವನ್ನ ನೀರು ಹಾಕದೆ ಜಜ್ಜಿ ಆ ರಸ ತೆಗೆದು ನಿಮಗೆ ಯಾವ ಕಡೆ ನೋವಿರ್ತದಲ್ಲ ಅದರ ಅಪೋಸಿಟ್ ಮೂಗಿನ ಹೊಳ್ಳೆಯಲ್ಲಿ ತುಂಬೆ ಸೊಪ್ಪಿನ ರಸವನ್ನ ಆರು ಹನಿ ಹಾಕಬೇಕು. ಆ ಸಮಯ ಯಾವುದು ಅಂತ ಹೇಳಿದ್ರೆ ಬೆಳಿಗ್ಗೆ ಆರು ಗಂಟೆ. ಬೆಳಗ್ಗೆ ಆರು ಗಂಟೆಗೆ ಸರಿಯಾಗಿ ಐದು ಮುಕ್ಕಾಲಿಂದ ಆರು ಗಂಟೆ ಒಳಗೆ ಈ ಒಂದು ರಸವನ್ನ ನೀವು ಮೂಗಿಗೆ ಹಾಕಬೇಕು. ಆ ಸಮಯನೂ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹೀಗೆ ಮಾಡೋದ್ರಿಂದ ನಿಮ್ಮ migraine ಸಮಸ್ಯೆ ಇಪ್ಪತ್ತೊಂದು ದಿವಸದಲ್ಲಿ ಗುಣ ಆಗ್ತದೆ. ಅದಕ್ಕೆ ಮೂಲವಾಗಿ ಅಸಿಡಿಟಿ ಕಾರಣ ಆಗಿರ್ತದೆ. ಆ ಅಸಿಡಿಟಿ ನಿವಾರಣೆ ಮಾಡ್ಕೊಳ್ಳಿಕ್ಕೆ ನೀವು ಸೊಪ್ಪು, ತರಕಾರಿ, ಹಣ್ಣುಗಳ ಸೇವನೆ ಮಾಡಬೇಕು. ಫಾಸ್ಟ್ ಫುಡ್, ಜಂಕ್ ಫುಡ್ಗಳನ್ನ ಬಿಡಬೇಕು. ಅಜೀರ್ಣ ಮಲಬದ್ಧತೆಯನ್ನು ಸರಿ ಮಾಡ್ಕೋಬೇಕು. ಮೊದಲು ಹೊಟ್ಟೆ ಸ್ವಚ್ಛ ಮಾಡ್ಕೋಬೇಕು. ಹೊಟ್ಟೆಯಲ್ಲಿರ್ತಕ್ಕಂಥ ಪಿತ್ತಾಂಶವನ್ನು ಸಮತೋಲನದಲ್ಲಿಡಬೇಕು. ಅಸಿಡಿಟಿಯನ್ನು ಸರಿ ಮಾಡ್ಕೊಳ್ಬೇಕು. ಆ ಮೂಲಕವಾಗಿ ಈ ತುಂಬೆ ಸೊಪ್ಪಿನ ರಸವನ್ನ ನೀವು ಮೂಗಿಗೆ ಹಾಕೋದ್ರಿಂದ ಪರಿಪೂರ್ಣವಾಗಿ migraine ಸಮಸ್ಯೆಗೆ ಪರಿಹಾರ ಸಿಗ್ತದೆ. ಹಾಗಿದ್ರೆ ಅಜೀರ್ಣ, ಮಲಬದ್ಧತೆ, ಅಸಿಡಿಟಿ, ಹೈಪರ್ ಅಸಿಡಿಟಿ, ಹೈಪೋ ಅಸಿಡಿಟಿನ ಸರಿ ಮಾಡ್ಕೊಳ್ಳೋದು ಹೇಗೆ ಅಂತಕ್ಕಂಥದನ್ನ ನಾವು ನೋಡೋದಾದ್ರೆ ಪರಿಪೂರ್ಣವಾಗಿ ಅದಕ್ಕೆ ಪರಿಹಾರವನ್ನ ನಾವು ನೋಡ್ಲಿಕ್ಕೆ ಹೊಟ್ಟೆ ಶುದ್ಧೀಕರಣದ ಒಂದು ಮನೆಮದ್ದಾಗಿ ನಾವು ಹರಳೆಣ್ಣೆ ಬಳಸಬಹುದು. ರಾತ್ರಿ ಆಹಾರದ ನಂತರ ಒಂದು ನಾಲ್ಕು ಚಮಚ ಹರಳೆಣ್ಣೆಯನ್ನು ಬಿಸಿನೀರಿನಲ್ಲಿ ಹಾಕಿ ಸೇವನೆ ಮಾಡೋದ್ರಿಂದ ಹೊಟ್ಟೆ ಶುದ್ಧವಾಗುತ್ತೆ. ಇದು ನಮ್ಮ ಪಿತ್ತಾಂಶವನ್ನ ಸಹಜ ಸ್ಥಿತಿಗೆ ಇಡ್ತದೆ. ಹೊಟ್ಟೆಯಲ್ಲಿ ಮಲ ಜಾಸ್ತಿ ಆಯ್ತಂದ್ರೆ ಆಮ ಪಿತ್ತ ವಿಕಾರ ಹೆಚ್ಚಾಗ್ತದೆ. ಆ ಆಮ ಪಿತ್ತವೇ ನಮ್ಮ migraine ಗೆ ಮುಖ್ಯ ಕಾರಣ ಆಗ್ತದೆ. ಅದಕ್ಕೆ ಹೊಟ್ಟೆ ಶುದ್ಧವಾಗಿರ್ಲಿಕ್ಕೆ ಹರಳೆಣ್ಣೆ ಈ ಒಂದು ಉಪಾಯವನ್ನು ಮಾಡ್ಕೊಳ್ಬಹುದು. ಮತ್ತೆ ಅಸಿಡಿಟಿಯನ್ನು ಸರಿ ಮಾಡ್ಕೊಳ್ಳಿಕ್ಕೆ ಏನ್ ಮಾಡೋದು ಅಂತ ಹೇಳಿದ್ರೆ, ಮುಖ್ಯವಾಗಿ ಹೈಪೋ ಅಸಿಡಿಟಿ ಅಂತ ಹೇಳಿದ್ರೆ ಆ ಇದು ಮಂದಾಮ್ಲದಿಂದ ಬರ್ತಕ್ಕಂಥ ಅಸಿಡಿಟಿ. ಇದನ್ನ ಸರಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಹಸಿ ಶುಂಠಿ ರಸ ಎರಡು ಚಮಚ, ಆಮೇಲೆ ನಿಂಬೆ ಹಣ್ಣಿನ ರಸ ಎರಡು ಚಮಚ, ಸೈಂಧವ ಲವಣ ಆರು ಚಿಟಿಕೆ, ಆಮೇಲೆ ಇಂಗು ಆರು ಚಿಟಿಕೆ ಹಾಕಿ ಇದನ್ನು ಬೆಳಗ್ಗೆ ಸಾಯಂಕಾಲ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬೇಕು. ಹೈಪೋ ಅಸಿಡಿಟಿ ಅಂತ ಹೇಳಿದ್ರೆ ಹೆಂಗ್ ತಿಳ್ಕೊಬೇಕು ನೀವು ಅಂದ್ರೆ, ನಿಮ್ಗೆ ಹೊಟ್ಟೆ ಹಸಿವಾದ್ರೆ ತಡ್ಕೊಳ್ಳಿಕ್ಕಾಗುತ್ತೆ, ಆದ್ರೆ ಹೊಟ್ಟೆ ತುಂಬಿದ ಮೇಲೆ ಏನಾಗುತ್ತೆ, ಹುಳಿ ತೆಗ್ ಬರಕ್ ಶುರು ಆಗ್ತದೆ. ಅಂದ್ರೆ ಡೈಜೆಸ್ಟಿವ್ ಎಂಜೈಮ್ಸ್ಗಳು, ಆ ಒಂದು ಜೀರ್ಣಾಂಗ ಒಂದು ಶಕ್ತಿ ಜಠರಾಗ್ನಿ ಏನಾಗಿರುತ್ತೆ, ಮಂದಾಗಿರುತ್ತೆ. ಅದರಿಂದ ಹೈಪೋ ಅಸಿಡಿಟಿ ಬರ್ತದೆ. ಹೊಟ್ಟೆ ಉಬ್ಬರ ಬರೋದು, ಅಸಿಡಿಟಿ ಬರೋದು ಹೈಪೋ ಅಸಿಡಿಟಿ ಕಾರಣ. ಹೈಪರ್ ಅಸಿಡಿಟಿ ಅಂದ್ರೆ ಹೊಟ್ಟೆ ಹಸಿವಾದ್ರೆ ಒಂದು ನಿಮಿಷನೂ ನಿಮ್ಗೆ ತಡ್ಕೊಳ್ಳಿಕ್ಕಾಗಲ್ಲ, ಅಷ್ಟೊಂದು ಸಂಕಟ ಸಂಕಟ ಆಗುತ್ತೆ. ಅದು ಹೈಪರ್ ಅಸಿಡಿಟಿಯ ಲಕ್ಷಣ. ಹಾಗಿದ್ರೆ ನೀವೇನ್ ಮಾಡಬೇಕು ಅಂತ ಹೇಳಿದ್ರೆ, ಈ ಒಂದು ಆ ಪುಂಡಿ ಸೊಪ್ಪು ಅಂತ ಬರ್ತದೆ, ಪುಂಡಿ ಸೊಪ್ಪು. ಆ ಪುಂಡಿ ಸೊಪ್ಪು ಆ ಅದರ ಜೊತೆಗೆ ಆ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಆ ಪುಂಡಿ ಸೊಪ್ಪಿನ ಜೊತೆಗೆ ಗರಿಕೆ, ಗರಿಕೆ ಮತ್ತೆ ಪುಂಡಿ ಸೊಪ್ಪು, ಅದರ ಜೊತೆಗೆ ಬೇಲದ ಹಣ್ಣು. ಈ ಬೇಲದ ಹಣ್ಣು ಸೀಸನಲ್ಲಿ ಬರ್ತದೆ, ಅದನ್ನ ತಿರುಳನ್ನು ತೆಗೆದು ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಬೇಕು. ಪುಂಡಿ ಸೊಪ್ಪನ್ನು ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಬೇಕು. ಗರಿಕೆ ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಕೋಬೇಕು. ಈ ಮೂರನ್ನು ಸಮ ಪ್ರಮಾಣದಲ್ಲಿ ಪುಡಿಯನ್ನು ಸೇರಿಸ್ಕೊಂಡು ಆ ಪುಡಿಯನ್ನು ಬೆಳಗ್ಗೆ ಸಂಜೆ ಒಂದೊಂದು ಚಮಚ ಸೇವನೆ ಮಾಡೋದ್ರಿಂದ ಹೈಪರ್ ಅಸಿಡಿಟಿ ನಿವಾರಣೆ ಆಗ್ತದೆ. ಇದೊಂದು ಉಪಾಯ ಆಯಿತು. ಇನ್ನ ಮತ್ತೊಂದು ಉಪಾಯ ಅಂತ ಹೇಳಿದ್ರೆ, ನೀವು ಹೈಪರ್ ಅಸಿಡಿಟಿ ನಿವಾರಣೆ ಮಾಡಲಿಕ್ಕೆ ನಿರಂಜನ ಫಲದ ಸೇವನೆ ಮಾಡೋದು. ಒಂದು ಮೂರ್ನಾಲ್ಕು ನಿರಂಜನ ಫಲವನ್ನು ರಾತ್ರಿ ನೀರಿನಲ್ಲಿ ನೆನೆಸಿ ಬೆಳಗ್ಗೆ ಎದ್ದು ಅದನ್ನು ಕಿವುಚಿ ಅದರ ರಸವನ್ನು ಕುಡಿಯೋದ್ರಿಂದನೂ ಕೂಡ ಹೈಪರ್ ಅಸಿಡಿಟಿ ಗುಣ ಆಗ್ತದೆ. ಇನ್ನು ಮೂರನೇ ಮನೆ ಮದ್ದು ಅಂತ ಹೇಳಿದ್ರೆ ಹೈಪರ್ ಅಸಿಡಿಟಿ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಬೆಳಗ್ಗೆ ಎದ್ದು ಪ್ರತಿದಿನ ಬೂದು ಕುಂಬಳಕಾಯಿ ಜ್ಯೂಸನ್ನು ಕುಡಿಯೋದ್ರಿಂದ ಹೈಪರ್ ಅಸಿಡಿಟಿ ಸಮಸ್ಯೆಯನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು. ಹೀಗೆ ಹಲವಾರು ಹೈಪರ್ ಅಸಿಡಿಟಿಗೆ ಬೇರೆ, ಹೈಪೋ ಅಸಿಡಿಟಿಗೆ ಬೇರೆ ಮನೆ ಮದ್ದುಗಳಿದ್ದಾವೆ. ಇದನ್ನು ನಾವು ಸರಿಯಾಗಿ ತಿಳ್ಕೊಂಡು ಯಾವುದು ನಮ್ದು ಹೈಪರ್ ಹೈಪೋ ಅಂತ ವೈದ್ಯರ ಮಾರ್ಗದರ್ಶನದಲ್ಲಿ ಈ ಮನೆ ಮದ್ದುಗಳನ್ನು ನೀವು ಸರಿಯಾಗಿ ಉಪಯೋಗ ಮಾಡಿದ್ದೆ ಆದರೆ migraine ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೋದು. ಮುಖ್ಯವಾಗಿ ಆತ್ಮೀಯರೇ, ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ನೀವು ಮನೆಯಲ್ಲೇ ಸರಿಯಾಗಬೇಕು, ಮನೆ ಮದ್ದುಗಳಿಂದನೇ ಸರಿಯಾಗಬೇಕು. ನೂರಕ್ಕೆ ಪ್ರತಿಶತ ತೊಂಬತ್ತೈದರಷ್ಟು ಜನರಿಗೆ ಯೋಗ ಮತ್ತು ಮನೆ ಮದ್ದಿನಲ್ಲೇ ಸರಿಯಾಗ್ತದೆ. ಇದಕ್ಕೆ ನಾಡಿ ಶುದ್ಧಿ ಪ್ರಾಣಾಯಾಮ ಮಾಡ್ಬೋದು, ಹಾಗೆಯೇ ಭ್ರಾಮರಿ ಪ್ರಾಣಾಯಾಮ ಮಾಡ್ಬೋದು migraine ಸಮಸ್ಯೆ ನಿವಾರಣೆ ಮಾಡಲಿಕ್ಕಾಗಿ. ಆಮೇಲೆ ಶೀತವನ್ನ ಒಂದು ಶರೀರದಲ್ಲಿ ಒಂದು ಉಷ್ಣತೆಯ ಸಮಸ್ಯೆಯನ್ನ ನಾವು ಉಷ್ಣ ವಿಕಾರದ ಸಮಸ್ಯೆಯನ್ನ ಸರಿಪಡಿಸ್ಕೊಳ್ಳಿಕ್ಕೆ ಶೀತ ಒಂದು ವ್ಯವಸ್ಥೆಯನ್ನ ಕ್ರಿಯಾಶೀಲವಾಗಿಡ್ಲಿಕ್ಕೆ ಶೀತಲಿ ಶೀತಕಾರಿ ಪ್ರಾಣಾಯಾಮ ಅಂತ ಬರ್ತದೆ. ಶೀತಲಿ ಅಂತ ಹೇಳಿದ್ರೆ ನಾವು ನಾಲಿಗೆಯನ್ನ ಹೊರಗಡೆ ಹಾಕಿ ಉಸಿರನ್ನ ತೆಗೆದುಕೊಂಡು ಆ ಉಸಿರನ್ನ ಒಳಗಡೆ ಹೋಲ್ಡ್ ಮಾಡಿ ಮತ್ತೆ ಮೂಗಿನಿಂದ ಹೊರಗಡೆ ಹಾಕೋದು. ಅದು ಹೇಗೆ ಅಂತ ಹೇಳಿದ್ರೆ ಹಿಂಗೆ ಉಸಿರು ತೆಗೆದುಕೊಂಡು ನಿಲ್ಲಿಸ್ಬೇಕು, ಒಳಗಡೆ ನುಂಗ್ಬೇಕು ಉಸಿರನ್ನ, ಮತ್ತೆ ಕತ್ ಮೇಲೆತ್ತಿ ಎಡಗಡೆಯಿಂದ ಬಿಡಬೇಕು. ಶೀತಕಾರಿ ಅಂತ ಹೇಳಿದ್ರೆ ನಾಲಿಗೆಯ ಒಂದು ಭಾಗವನ್ನ ಮೇಲಿನ ಕಂಠಕೂಪಕ್ಕೆ ತಾಗಿಸಿ ಹಿಂಗೆ ಉಸಿರು ಎಳ್ಕೋಬೇಕು, ಉಸಿರನ್ನ ಒಳಗಡೆ ನಿಲ್ಲಿಸಿ ಲಾಕ್ ಮಾಡಿ ಎಡಗಡೆಯಿಂದ ಉಸಿರು ಬಿಡಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಉಸಿರನ್ನ ಒಳಗಡೆ ಹೋಲ್ಡ್ ಮಾಡೋದು ಈ ಒಂದು ಸಮಸ್ಯೆಗೆ ಪರಿಹಾರ. ಯಾಕಂತ ಹೇಳಿದ್ರೆ ಹೆಚ್ಚು ಹೈಪರ್ ಅಸಿಡಿಟಿಯಲ್ಲಿ ಶರೀರದ ಉಷ್ಣತೆ ಜಾಸ್ತಿ ಆಗುತ್ತೆ. ಆ ಒಂದು ಉಷ್ಣತೆಯನ್ನ ಬ್ಯಾಲೆನ್ಸ್ ಮಾಡ್ಕೊಂಡಾಗ migraine ಸಮಸ್ಯೆ ಕಡಿಮೆ ಆಗುತ್ತೆ. ಅದಕ್ಕೆ ಇವೆಲ್ಲ ಪ್ರಾಣಾಯಾಮಗಳು ಕೂಡ ಅದಕ್ಕೆ ಪರಿಹಾರವಾಗಿ ಕೆಲಸ ಮಾಡ್ತವೆ. ಇವೆಲ್ಲವುಗಳನ್ನು ಸರಿಯಾಗಿ ತಿಳ್ಕೊಂಡು ನಿಮ್ಮ migraine ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಗುಣವಾಗದ ಕಠಿಣ ರೋಗಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ಆತ್ಮೀಯರೇ, ತಾವಿನ್ನೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಈ ವಿಚಾರವನ್ನ ನಾವು ಬೇರೆ ಎಲ್ಲರಿಗೂ ಹರಡಬೇಕು, ನಾವು ಸ್ವಾರ್ಥಿಗಳಾಗಬಾರ್ದು. ನಮ್ಮ ಜೀವನ ಈಗ ಎಲ್ಲಿಗೆ ಬಂದು ನಿಂತಿದೆ ಅಂದ್ರೆ, ನಮ್ಮ ಪೂರ್ವಜರು ನೂರು ವರ್ಷ ಬದುಕ್ತಾ ಇದ್ರು, ನಾವು ಅರವತ್ತು ವರ್ಷಕ್ಕೆ ನಮ್ಮ ಜೀವನ ಕೊನೆ ಮಾಡೋ ಪರಿಸ್ಥಿತಿ ಬಂದಿದೆ. ನಮ್ಮ ಮಕ್ಕಳು ಮೂವತ್ ನಲ್ವತ್ತು ವರ್ಷದಲ್ಲಿ ಸಾಯೋ ಪರಿಸ್ಥಿತಿ ಬರಬಾರ್ದು ಅಂತ ಹೇಳಿದ್ರೆ ಈ ವಿಚಾರವನ್ನ ನಮ್ಮ ಮುಂದಿನ ಪೀಳಿಗೆ ಹರಡೋ ಅವಶ್ಯಕತೆ, ಅನಿವಾರ್ಯತೆ, ಜವಾಬ್ದಾರಿ ನಮಗಿದೆ. ಅದಕ್ಕೆ ವಿಡಿಯೋಗಳನ್ನ ಎಲ್ಲರಿಗೂ ಶೇರ್ ಮಾಡೋ ಜವಾಬ್ದಾರಿ ನಿಮ್ಮದು. ಈ ಚಾನೆಲ್ ಅನ್ನ ಎಲ್ಲರಿಗೂ ಪ್ರಸಾರ ಮಾಡತಕ್ಕಂಥ ಜವಾಬ್ದಾರಿ, ಸಾಮಾಜಿಕ ಜವಾಬ್ದಾರಿ ನಿಮ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.